ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ನಾವು ಧ್ಯಾನ ಮಾಡೋಣ, ಯಾವ ರೀತಿಯಾಗಿ ನಾವು ನಡೆದುಕೊಳ್ಳಬೇಕು, ಈ ದೇವರ ಮಹಾ ತ್ಯಾಗ ಮಹಾ ಪ್ರೀತಿಗೆ ಬದಲಾಗಿ ಹೇಗೆ ಪ್ರತಿಕ್ರಿಯೆ ಮಾಡಬೇಕೆಂಬುದಾಗಿ ನಾವು ಇವತ್ತು ಕೂಡ ಒಂದು ವಿಷಯವನ್ನು ಕಲಿತುಕೊಳ್ಳೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯ ಇಪ್ಪತ್ತೆರಡು ಇಪ್ಪತ್ತ್ಮೂರು, Hebrews chapter ten verse twenty two and twenty three. ಆದ ಕಾರಣ ನೀನು ಅಪರಾಧಿಯೆಂದು ನಮ್ಮ ಮನಸ್ಸು ನಮಗೆ ಸಾಕ್ಷಿ ಹೇಳದಂತೆ ನಾವು ಹೃದಯವನ್ನು ಪ್ರೋಕ್ಷಿಸಿಕೊಂಡು ದೇಹವನ್ನು ತಿಳಿನೀರಿನಿಂದ ತೊಳೆದುಕೊಂಡು ಪರಿಪೂರ್ಣವಾದ ನಂಬಿಕೆಯುಳ್ಳವರಾಗಿಯೂ ಯಥಾರ್ಥ ಹೃದಯವುಳ್ಳವರಾಗಿಯೂ ದೇವರ ಬಳಿಗೆ ಬರೋಣ. ನಮ್ಮ ನಿರೀಕ್ಷೆಯನ್ನು ಕುರಿತು ನಾವು ಮಾಡಿದ ಪ್ರತಿಜ್ಞೆಯನ್ನು ಚಂಚಲವಾಗಿ ಪರಿಗ್ರಹಿಸೋಣ. ವಾಗ್ದಾನ ಮಾಡಿದಾತನು ನಂಬಿಗಸ್ತನು. ಹಾಲೆಲೂಯ. ನೋಡಿ, ದೇವರು ನಮಗಾಗಿ, ಆತನು ನಮ್ಮ ಮೇಲಿಟ್ಟಿರುವ ಪ್ರೀತಿಗಾಗಿ ತನ್ನ ಮಗನ ರಕ್ತವನ್ನು, ಆತನ ಶರೀರವನ್ನು ನಮಗಾಗಿ ಕೀಳಲ್ಪಟ್ಟು ರಕ್ತ ಸುರಿಯಲ್ಪಟ್ಟು ನಾವು ಇವತ್ತು ಧೈರ್ಯವಾಗಿ ದೇವರ ಬಳಿಗೆ ಹೋಗಿ ನಿಂತುಕೊಳ್ಳುವ ಸಾಧ್ಯತೆಗಳನ್ನು ದೇವರು ನಮಗೆ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ದೇವರ ಸಮಕ್ಷಮದಲ್ಲಿ ಪ್ರವೇಶಿಸುವುದಕ್ಕೆ ನಮಗೆ ಧೈರ್ಯ ಉಂಟಾಯಿತು. ಹಾಲೆಲೂಯ. ದೇವರ ಪ್ರಸನ್ನತೆಯಲ್ಲಿ ನಿಂತುಕೊಳ್ಳುವುದಕ್ಕೆ, ದೇವರ ಪ್ರಸನ್ನತೆಯಲ್ಲಿ ಹೋಗಿ ಪ್ರಾರ್ಥನೆ ಮಾಡಿ ಬೇಡಿಕೊಳ್ಳುವುದಕ್ಕೆ ಇವತ್ತು ನಮಗೆ ಎಲ್ಲಿಂದ ಧೈರ್ಯ ಬಂತು? ಯೇಸುವಿನ ಶರೀರ, ಯೇಸುವಿನ ರಕ್ತದಿಂದಲೇ ಬಂತು. ಆದ ಕಾರಣ ನಾವು ಈಗ ನಾವು ಏನು ಮಾಡಬೇಕು? ದೇವರ ಬಳಿಗೆ ಬರಬೇಕು. ದೇವರ ಹತ್ತಿರ, ದೇವರ ಸಮಕ್ಷಮದಲ್ಲಿ ಬಂದು, ಪ್ರಸನ್ನತೆಯಲ್ಲಿ ಬಂದು ನಿಂತುಕೊಂಡು ನಾವು ಯಾವ ರೀತಿ ಬಂದು ನಿಂತುಕೊಳ್ಳಬೇಕು? ನಮ್ಮ ಹೃದಯ, ನಮ್ಮ ಮನಸ್ಸು ತೊಳೆಯಲ್ಪಟ್ಟವರಾಗಿ. ಹಾಲೆಲೂಯ. ನಮ್ಮ ಮನಸ್ಸಾಕ್ಷಿ ನಮ್ಮನ್ನು ನೋಡಿ ನೀನು ಅಪರಾಧಿ ಎಂಬುದಾಗಿ ಹೇಳದಂತೆ ನಾವು ನಮ್ಮ ಹೃದಯವನ್ನು, ನಮ್ಮ ಮನಸ್ಸನ್ನು ಹಾಲೆಲೂಯ ತೊಳಕೊಂಡವರಾಗಿ, ಶುದ್ಧವುಳ್ಳವರಾಗಿ, ನಮ್ಮ ಮನಸ್ಸು, ನಮ್ಮ ಹೃದಯ ಶುದ್ಧವಾಗಿರಬೇಕು, ನಿರ್ಮಲವಾಗಿರಬೇಕು. ಹಾಲೆಲೂಯ. ತೊಳೆಯಲ್ಪಟ್ಟ ಒಂದು ಜೀವನ ಇರಬೇಕು, ತೊಳೆಯಲ್ಪಟ್ಟ ಒಂದು ಹೃದಯ ಇರಬೇಕು. ಇನ್ನೂ ಅದೇ ಕಾರ್ಯಗಳು ನಮ್ಮಲ್ಲಿ ಇರದೆ, ಅಂಟಿಕೊಂಡು ಇರದೆ, ಪೂರ್ಣವಾಗಿ ತೊಳೆಯಲು ಒಂದು ತೊಳೆಯಲ್ಪಟ್ಟ ಪಾತ್ರೆ ಯಾವ ರೀತಿಯಾಗಿ ಸ್ವಚ್ಛವಾಗಿರುತ್ತದೋ ಅದೇ ರೀತಿಯಾಗಿ ನಮ್ಮ ಜೀವನ ತೊಳೆಯಲ್ಪಟ್ಟದಾಗಿರಬೇಕು. ನಮ್ಮ ಮನಸ್ಸಾಕ್ಷಿ ನಮ್ಮನ್ನು ನೋಡಿ ದೂರಬಾರದು, ನೀನು ಅಪರಾಧಿ ಎಂಬುದಾಗಿ ಹೇಳದಂತೆ. ಹಾಲೆಲೂಯ. ನಮ್ಮ ಜೀವನ, ನಮ್ಮ ಹೃದಯ, ನಮ್ಮ ಜೀವನ ಯಥಾರ್ಥವಾಗಿರಬೇಕು.
ನಂಬಿಕೆ ಉಳ್ಳವರಾಗಿ, ಯಥಾರ್ಥ ಹೃದಯವುಳ್ಳವರಾಗಿ ದೇವರ ಬಳಿಗೆ ಬರೋಣ. ವಾಗ್ದಾನ ಮಾಡಿದವರು ನಂಬಿಗಸ್ತರು. The one who promised is faithful. Hallelujah. ವಾಗ್ದಾನ ಕೊಟ್ಟವರು ನಂಬಿಗಸ್ತ ದೇವರಾಗಿದ್ದಾರೆ. ವಾಗ್ದಾನ ಪಡೆದುಕೊಂಡ ನಾವು ನಂಬಿಗಸ್ತರಾಗಿರಬೇಕೆಂಬುದಾಗಿ ದೇವರು ಎದುರು ನೋಡುತ್ತಾ ಇದ್ದಾರೆ. ಹಾಲೆಲೂಯ. ಆತನ ಮುಂದೆ ನಂಬಿಗಸ್ತರಾಗಿ, ಯಥಾರ್ಥರಾಗಿ ನಮ್ಮ ಹೃದಯವನ್ನು ತೊಳೆದುಕೊಳ್ಳೋಣ. ನಮ್ಮ ಕೈಗಳನ್ನು, ಕಾಲುಗಳನ್ನು, ತಲೆಯನ್ನು ಮಾತ್ರ ಅಲ್ಲ. ಹಾಲೆಲೂಯ. ನಮ್ಮ ಹೃದಯ, ಮನಸ್ಸು, ಮನಸ್ಸಾಕ್ಷಿ ತೊಳೆಯಲ್ಪಟ್ಟವರಾಗಿ ದೇವರ ವಾಕ್ಯದಿಂದ ತೊಳೆಯಲ್ಪಡೋಣ. ಪ್ರತಿದಿನ ಪ್ರತಿದಿನ ದೇವರು ನಮ್ಮ ಜಗ ಜೊತೆಗೆ ಮಾತನಾಡ್ತಾ ಇದ್ದಾರೆ. ಈ ದೇವರ ವಾಕ್ಯ ನೀರಾಗಿದೆ, ಈ ದೇವರ ವಾಕ್ಯ ಕನ್ನಡಿಯಾಗಿದೆ, ಈ ದೇವರ ವಾಕ್ಯ ನಮ್ಮನ್ನು ತೊಳೆಯುತ್ತಾ ಇದೆ, ತೊಳೆಯುತ್ತಾ ಇದೆ. ಹಾಲೆಲೂಯ. ಇವರಿಗೆ ಸ್ತೋತ್ರ ಮಾಡೋಣವ. ನಾವು ಮಾಡಬೇಕಾದ ಕಾರ್ಯವನ್ನು ಮಾಡೋಣ. ನಮ್ಮ ಜೀವನವನ್ನು ಅದಕ್ಕೆ ಒಪ್ಪಿಸಿಕೊಡೋಣ. ದೇವರೇ, ಯಥಾರ್ಥ ಮನಸ್ಸು, ಯಥಾರ್ಥ ಹೃದಯ ಸ್ವಾಮಿ, ನಿರ್ಮಲವಾದ ಹೃದಯ ನನಗೆ ಕೊಡು. ತೊಳೆಯಲ್ಪಟ್ಟ ಹೃದಯ ಅಪ್ಪ, ಇನ್ನೂ ತೊಳೆಯಲ್ಪಡದ ಹೃದಯ ಅಲ್ಲ, ಮತ್ತೆ ಮತ್ತೆ ಅಶುದ್ಧವಾಗುವ ಹೃದಯ ಅಲ್ಲ, ಒಂದೇ ಸಾರಿ ತೊಳೆಯಲ್ಪಟ್ಟು ಆ ಶುದ್ಧವಾದ ಹೃದಯವನ್ನು ನಮಗೆ ಕೊಡು ಸ್ವಾಮಿ. ಅಂಥ ಒಂದು ಹೃದಯದಿಂದ ನಿನ್ನ ಬಳಿಗೆ ನಾವು ಬರಬೇಕು ಸ್ವಾಮಿ. ತೊಳಕೊಂಡು ಬರ್ರಿ, ಹಲ್ಲೆಲೂಯ. ರಕ್ತದಿಂದ ತೊಳಕೊಂಡು ಹಲ್ಲೆಲೂಯ. ನನ್ನ ಮುಂದೆ ಧೈರ್ಯವಾಗಿ ನೀವು ನಿಲ್ಲಬಹುದು. ಆಮೇನ್. ಹಾಲೆಲೂಯ. ನೀವು ಹಾಲೆಲೂಯ ಆ ರೀತಿ ಇರುವಾಗ ನಿಮ್ಮ ಸಮಸ್ಯೆಗಳು ನಿಮ್ಮನ್ನು ಏನು ಮಾಡಲು ಸಾಧ್ಯವಿಲ್ಲ, ನಿಮ್ಮ ವೈರಿಗಳು ನಿಮ್ಮನ್ನು ಏನು ಮಾಡಲು ಸಾಧ್ಯವಿಲ್ಲ. ನೀವು ಧೈರ್ಯವಾಗಿ ನಿಂತುಕೊಳ್ಳಬಹುದು. ಯಾವುದೇ ಹೋರಾಟ, ಶೋಧನೆಯನ್ನು ನೀವು ಧೈರ್ಯವಾಗಿ ನಿಂತುಕೊಂಡು ಓ ಎದುರಿಸಿ ಜಯಿಸುವವರಾಗಿ ಬದಲಾಗುವಿರಿ. ಆದ ಕಾರಣ ದೇವರ ಬಳಿಗೆ ಧೈರ್ಯವಾಗಿ ಬಂದು ನಮ್ಮನ್ನು ತೊಳೆದುಕೊಳ್ಳೋಣ, ಶುದ್ಧ ಮಾಡಿಕೊಳ್ಳೋಣ, ಸಿದ್ಧರಾಗೋಣ. ದೇವರೇ, ನಮ್ಮನ್ನು ಒಪ್ಪಿಸಿಕೊಡುತ್ತಾ ಇದ್ದೇವಪ್ಪ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಎಲ್ಲಿ ಈ ಒಂದು ವಾಕ್ಯದಲ್ಲಿ ನಾವು ಕಲಿತ ಪ್ರಕಾರವಾಗಿ ನಾವು ನಮ್ಮ ಹೃದಯವನ್ನು ಚೆಕ್ ಮಾಡಿ ಅದನ್ನು ಶುದ್ಧವಾಗಿದೆಯಾ ಎಂಬುದಾಗಿ ನೋಡಿಕೊಂಡು ದೇವರ ಬಳಿಗೆ ಧೈರ್ಯವಾಗಿ ಬರ್ರಿ. ಅಲ್ಲಿ ದೇವರು ನಿಮ್ಮನ್ನು ತೊಳೆಯುತ್ತಾರೆ. ದೇವರು ನಮ್ಮನ್ನು ಶುದ್ಧವಾಗಿರುವುದಕ್ಕೆ ನಮಗೆ ಸಹಾಯ ಮಾಡುತ್ತಾರೆ. ಆದ ಕಾರಣನೇ ಅವರು ನಮಗಾಗಿ ತ್ಯಾಗವಾಗಿದ್ದಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.